Hi friends, welcome back to my YouTube channel. ಇದು Rashmi's vlogs. ಮುಖದಲ್ಲಿ ಸುಕ್ಕುಗೆಟ್ಟಿದೆ ಅಂತ ಹೇಳ್ಬಿಟ್ಟು ಚಿಂತೆ ಆಗ್ತಿದೆಯಾ? ಮುಖದಲ್ಲಿ ನೆರಿಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಚಿಂತೆ ಆಗ್ತಿದೆಯಾ? ಅದಕ್ಕೊಂದು ನಾನೊಂದು ಬ್ಯೂಟಿ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಕಾಸ್ಟ್ಲಿ ಕ್ರೀಮ್ ತಂದು ಟ್ರೈ ಮಾಡ್ತಾ ಇದ್ದೀರಾ? ಇವತ್ತೇ ಸ್ಟಾಪ್ ಮಾಡಿ. ತುಂಬಾ ಸೇಫ್ ಆಗಿರೋಂತಹ, ತುಂಬಾ ನ್ಯಾಚುರಲ್ ಆಗಿರೋಂತಹ ಮನೆಮದ್ದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ. ಅಗಸೆ ಬೀಜ ಇದೊಂದು ಪ್ರಕೃತಿಯ ವಿಸ್ಮಯ ಅಂತಲೇ ಹೇಳ್ಬೋದು. ಸೌಂದರ್ಯವನ್ನು ಕಾಪಾಡೋದಕ್ಕೆ ಹಾಗೆ ಕೇಶ ರಕ್ಷಣೆಗೆ ಇರಬಹುದು. ಈ ಅಗಸೆ ಬೀಜದಿಂದ ಅದ್ಭುತ ಲಾಭವಿದೆ. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಬರ್ತೀನಿ. ಹಾಗೆ ಈ ಅಗಸೆ ಬೀಜ ಇದೆ ಅಲ್ವಾ, ನಾನು 2 ಸ್ಪೂನ್ ತೊಗೊತೀನಿ. ಆ 2 ಸ್ಪೂನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಅದರಲ್ಲಿ ಮಣ್ಣು ಗಿಣ್ಣೆಲ್ಲ ಇರುತ್ತಲ್ಲ, ಆ ಮಣ್ಣೆಲ್ಲ ಹೋಗಬೇಕು. ಆ ರೀತಿಯಲ್ಲಿ ವಾಶ್ ಮಾಡ್ಕೊಳ್ಬೇಕು. ಓಕೆನಾ? ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಬರ್ತೀನಿ.
ಇಲ್ಲಿಗ ನಾನು 2 ಸ್ಪೂನ್ ಅಗಸೆ ಬೀಜ ತೊಗೊಂಡು ಆ ಪಾತ್ರೆ ಹಾಕ್ಕೊತಿದ್ದೀನಿ. ಅದಕ್ಕೆ ಆಮೇಲೆ ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಅದರಲ್ಲಿ ಏನಿದೆ ಮಣ್ಣು ಅದನ್ನು ನೀಟಾಗಿ ಆ ಮಣ್ಣು ತಕ್ಕೊಳ್ಬೇಕಾಗತ್ತೆ, ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಬಾಣಲಿಗೆ ಅಗಸೆ ಬೀಜ ಹಾಕ್ಬಿಟ್ಟು 2 ಸ್ಪೂನ್ ಅಗಸೆ ಬೀಜಕ್ಕೆ ಒಂದು 6 ಸ್ಪೂನ್ ನೀರು ಹಾಕ್ಬಿಟ್ಟು ಕುದಿಯೋಕ್ಕಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ನೊರೆ ಬರ್ತಿದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆ ಜೆಲ್ಲಿ ಜೆಲ್ಲಿ ಬರೋದು ಒಂದು ಸ್ವಲ್ಪ ಜೆಲ್ಲಿ ಜೆಲ್ಲಿ ಬಂದಿದ್ರೆ ಸಾಕು, ಒಂದು ಜೆಲ್ ಬರುತ್ತೆ ಅದರಲ್ಲಿ. ಆ ರೀತಿ ಒಂದು ಜೆಲ್ ಬಂದರೆ ಸಾಕು ನಿಮಗೆ. ಈಗ ನೋಡಿರಿ ಜೆಲ್ ಬರ್ತಾ ಇದೆ, ಲೈಟಾಗಿ ಬರ್ತಾ ಇದೆ. ಸಾಕಿಷ್ಟು ಬಂದರೆ ಸಾಕು ನಿಮಗೆ. ಫುಲ್ಲು ಕುದಿಸ್ಬೇಕಂತಲೇ ಏನಿಲ್ಲ, ಇಷ್ಟು ಜೆಲ್ಲಿ ಬಂದರೆ ಸಾಕು ನಿಮಗೆ. ಇದನ್ನು ಇವಾಗ ನಾನು ಆಫ್ ಮಾಡ್ಕೊತೀನಿ. ಇದೀಗ ಮುಗೀತು, ಜೆಲ್ಲಿ ಬಂದಿದೆ. ಅದು ಜೆಲ್ ಜೆಲ್ಲಾಗಿ ನೋಡ್ರಿ, ಅಲ್ಲಿ ಜೆಲ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ವೈಟ್ ಬಟ್ಟೆ, ಕಾಟನ್ ಬಟ್ಟೆ ಹಾಕಬೇಕು. ಕಾಟನ್ ಬಟ್ಟೆ ಹಾಕಿಬಿಟ್ಟು ಅದನ್ನ ಇವಾಗ ಜೆಲ್ಲಿ ಏನಿದೆ ಅದನ್ನು ಸೋಸ್ಕೊತಾ ಇದ್ದೀನಿ. ನಾನು ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ, ನನ್ನ ಫೇಸಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೊಂಡ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಆದರೆ ಒಂದು ವಾರ ಅಷ್ಟೇ ನೀವು ಯೂಸ್ ಮಾಡಿರಿ, ಒಂದು ವಾರದ ಮೇಲಕ್ಕೆ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇವಾಗ ಇದನ್ನು ತೊಗೊಂಡು ಚೆನ್ನಾಗಿ ಹಿಂಡ್ಕೊಂಡು ಜೆಲ್ ತೆಗಿತೀನಿ.
ಇವಾಗ ಚೆನ್ನಾಗಿ ಹಿಂಡ್ಕೊಂಡ್ಬಿಟ್ಟು ಜೆಲ್ ತೆಗಿತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಹಿಂಡ್ಕೊಂಡು ಜೆಲ್ ತೆಗಿತಿದ್ದೀನಿ.
ಜೆಲ್ನ ನಾನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಇವಾಗ ಏನು ಆ್ಯಡ್ ಮಾಡಬೇಕಂದ್ರೆ ಬನ್ನಿ ಹೇಳ್ತೀನಿ. ಇದಕ್ಕೆ ಇವಾಗ ಫಸ್ಟು ಅಲೋವೆರಾ ಜೆಲ್ ಹಾಕ್ತೀನಿ. ಏನು ಇದಕ್ಕೊಂದು ಹಾಫ್ ಸ್ಪೂನ್ ಸಾಕು ಅಲೋವೆರಾ ಜೆಲ್. ಇದಾದ ನಂತರ ರೋಸ್ ವಾಟರ್ ಒಂದು 1 ಸ್ಪೂನ್. 1 spoon rose water. Vitamin E capsule ಇದೊಂದು ಇದಕ್ಕೆ ಆ್ಯಡ್ ಮಾಡಬೇಕು. ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವಾರಕ್ಕೆ ಒಂದು ಸತಿ ಅಪ್ಲೈ ಮಾಡ್ಕೊಳ್ಳೋ ಫೇಸು ಚೆನ್ನಾಗಿರುತ್ತೆ. ಫೇಸ್ ಸಿರಮ್ ರೆಡಿ ಆಯಿತು. ಇದನ್ನು ಇವಾಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಗಮ್ಮನಂತೆ. ಇದನ್ನಾದರೂ ಹಚ್ಕೊಳ್ಳಿ. ಇದನ್ನು ಒಂದು ಸತಿ ಹಚ್ಚಿ ಟ್ರೈ ಮಾಡಿ. ಒಂದೇ ಸತಿಗೆ ಸರಿ ಹೋಗಲ್ಲ ಯಾವುದನ್ನು. ಟ್ರೈ ಮಾಡ್ತಾನೆ ಇರಬೇಕು. 1-2 ಮಂತ್ಸ್ ಆದರೂ ಟ್ರೈ ಮಾಡಬೇಕು. ಇನ್ ಕೇಸ್ ನಿಮಗೆ ಸರಿ ಆಗಿಲ್ಲ ಅಂದರೆ ನಿಮ್ಮಿಷ್ಟ, ಯಾವುದೋ ಕ್ರೀಮ್ ತೊಗೊಂಡು ಬರ್ತೀರಲ್ಲ, ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳಿ.
ನೀವು ಇದನ್ನು ಟ್ರೈ ಮಾಡಿ ಒಂದಿನ ನನಗೆ ಹೇಳಬೇಕು ಫೀಡ್ಬ್ಯಾಕ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು, ಓಕೆನಾ? ನೆಕ್ಕಿಗೂ ಹಚ್ಕೊಳ್ಳಿ. ಇದನ್ನು ಯೂಸ್ ಮಾಡಿ ನೋಡಿ, ನಿಮ್ಮ ಫೇಸ್ ಕೂಡ ಏನು ಶೈನಿಂಗ್ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಒಂದು 5 ಮಿನಿಟ್ಸ್ ಹಂಗೆ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ್ರೆ ಒಳ್ಳೆಯದೇನೆ, ಬ್ಲಡ್ ಸರ್ಕ್ಯುಲೇಷನ್ ನಿಮಗೆ ಚೆನ್ನಾಗಾಗತ್ತೆ. ಮಸಾಜ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಸೋಪ್ ಗೀಪ್ ಏನೂ ಹಾಕಕ್ಕೆ ಹೋಗ್ಬೇಡ್ರಿ, ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಎಲ್ಲ ಬ್ಯೂಟಿ ಟಿಪ್ ಒಳ್ಳೊಳ್ಳೆದೇ ಹೇಳ್ತಾ ಇರ್ತೀನಿ, ನಿಮ್ಮ ಇಷ್ಟ ಮಾಡ್ಕೊಳೋದು ಬಿಡೋದು. ನಾನು ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ನ ಹೇಳ್ತಾ ಇರ್ತೀನಿ. ತುಂಬ ತುಂಬ ಜನಕ್ಕೆ ತುಂಬ ಯೂಸ್ ಆಗಿದೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಸುಮ್ಮನೆ ಯಾವುದು ಸುಮ್ಮನೆ ಯಾವುದು ಹೇಳೋಕ್ಕೆ ಹೋಗಲ್ಲ. ಟ್ರೈ ಮಾಡಿದ್ರೆ ತಾನೇ ನಿಮ್ಗೆ ಗೊತ್ತಾಗೋದು ಫೇಸ್ ಹೇಗೆ ಯಾವ ರೀತಿ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಫೇಸ್ಗೆ ಟ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್? ಇದೀಗ ನಾನು ಫೇಸ್ ವಾಶ್ ಮಾಡಾದಮೇಲೆ ಮತ್ತೆ ನಾನು ಸಿಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡಿ ಅಂದರೆ ನಾನು ಹೇಗೆ ಹೇಳ್ತೀನಿ ಅಂದರೆ ಕಂಟಿನ್ಯೂಸಾಗಿ ಮಾಡಬೇಕು. ಒಂದಿನ ಮಾಡಿ ಇನ್ನೊಂದು ದಿನ ಬಿಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಕಂಟಿನ್ಯೂಸಾಗಿ ಒಂದು ಟೂ ಮಂತ್ಸ್ ಆದರೂ ಮಾಡಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫೀಡ್ಬ್ಯಾಕ್ ನನಗೆ ಕೊಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.